ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ತಾವೆಲ್ಲ ಗಮನಿಸಿದ್ದೀರಿ, ಈ ಪತ್ರಿಕಾಗೋಷ್ಠಿಯನ್ನು ನಾವು ಯಾಕೆ ಕರೆದಿದ್ದೀವಿ ಅಂತ ಹೇಳಿದ್ರೆ ಬಹುಶಃ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಕಳೆದ ಎಂಟತ್ತು ದಿವಸದಿಂದ ಬಿ ಜೆ ಪಿಯ ಅನೇಕ ನಾಯಕರು, ಜಿಗಜಿಣಗಿ ಆಗಿರ್ಬೋದು, ನಮ್ಮ ಈಶ್ವರಪ್ಪ ಆಗಿರ್ಬೋದು, ಮತ್ತು ಇಲ್ಲಿ ಬಿ ಜೆ ಪಿಯ ಜಿಲ್ಲಾ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಲವಾರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಮಾಡಿರ್ತಕ್ಕಂಥದ್ದು. ಅವರು ಏನು ಅಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಕಾಂಗ್ರೆಸ್ ಪಕ್ಷ ಹಿಂದೂ ಧರ್ಮವನ್ನ ಒಡಿತಾ ಇದೆ ಅಂತ ಹೇಳಿ. ನಾನು ಅವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಹಿಂದೂ ಧರ್ಮವನ್ನ ಎಲ್ಲಿ ಒಡಿತಾ ಇದೆ, ಯಾವ ಕಾರಣಕ್ಕಾಗಿ ಒಡಿತಾ ಇದೆ ಅನ್ನೋದನ್ನು ತಾವು ಸ್ಪಷ್ಟಪಡಿಸ್ಬೇಕು. ಮತ್ತು ನಾವೆಲ್ಲ ಹಿಂದೂಗಳೇ, ನಾವೇನು ಬೇರೆ ಅಲ್ಲ. ನಮ್ಮ ಸರ್ಟಿಫಿಕೇಟ್ನಲ್ಲಿ ಹಿಂದೂ ಬರೆಸಿನೇ ಮುಂದೆ ನಮ್ಮ ಜಾತಿ ಕಾಲಮ್ನ್ಯಾಗ ನಮ್ಮ ಜಾತಿ ಇದಾವೆ. ಇವತ್ತು ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಇವರೆಲ್ಲ ನಿಮ್ಮ ದೃಷ್ಟಿಯಲ್ಲಿ ಹಿಂದೂಗಳು ಹೌದು ಅಲ್ಲ ಅನ್ನೋದು ಮೊದಲನೇ ಪ್ರಶ್ನೆ ನಂದು ಬಿ ಜೆ ಪಿ ಅವರಿಗೆ. ಮತ್ತು ನಾವೆಲ್ಲ ಹಿಂದೂಗಳು ಅಂತ ಹೇಳಿದ್ರೆ ಹೇಳಿದ್ರೆ ನಮ್ಮನ್ನು ಯಾರೂ ಒಡೆದಿಲ್ಲ, ಹೊಡಿತಕ್ಕಂಥ ಭ್ರಮೆ ಈ ರಾಜ್ಯದಲ್ಲಿ ಉದ್ಭವ ಆಗಿಲ್ಲ. ಇದನ್ನ ಯಾಕೆ ನೀವು ಸುಮ್ಮನೆ ಈ ಅಪಾದನೆ ಮಾಡ್ತಾ ಇದ್ದೀರ ಅಂತಕ್ಕಂಥದ್ದನ್ನ ನಿಮ್ಮಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಂದೋಗಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಈ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಬ್ರಿಟಿಷ್ ಮಾದರಿಯ ಆಡಳಿತದಲ್ಲಿ ಒಳಪ ಯಾವ ರೀತಿ ಬ್ರಿಟಿಷ್ ಒಂದು ಆಡಳಿತ ಇತ್ತು ಆ ರೀತಿ ಅಂತ ಒಂದು ಆಡಳಿತದ ಮಾದರಿ ಕಾಂಗ್ರೆಸ್ ಪಕ್ಷ ಅಳವಡಿಸಿಕೊಂಡಿದೆ ಅಂತಕ್ಕಂಥದ್ದನ್ನು ಹೇಳಿದೆ ಹೇಳಿದರು ಅವರು ತಮ್ಮ ಮಾಧ್ಯಮದ ಮುಖಾಂತರ, ಪತ್ರಿಕಾ ಹೇಳಿಕೆಗಳ ಮುಖಾಂತರ ಹೇಳಿದ್ದಾರೆ. ನಾನು ಅವ್ರಿಗೆ ಒಂದು ವಿಚಾರವನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಈ ದೇಶದ ಸಂವಿಧಾನದ ನಿಯಮದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಸರ್ಕಾರವನ್ನು ನಡೆಸ್ತಕ್ಕಂಥದ್ದು.
ನೀವೇನು ಅಪೇಕ್ಷೆ ಮಾಡಿದ್ದೀರಿ ಮನುವಾದಿ ಪ್ರಕಾರ ಈ ರಾಷ್ಟ್ರ ರಾಜ್ಯ ನಡಿಬೇಕಂತಕ್ಕಂಥ ಎಂದಿಗೂ ಕೂಡ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಅದೇ ಮನುವಾದಿ ನಿಯಮಗಳ ಪ್ರಕಾರ ನಡಿಬೇಕು, ಆಗ ನಡೆದ್ರೆ ಮಾತ್ರ ಒಳ್ಳೆಯ ಸರ್ಕಾರ ಅಂತ ಹೇಳಿ ನಿಮ್ಮದೇನೋ ಭಾವನೆ ಇದೆ. ಆದರೆ ಇದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಇಟ್ಟುಕೊಂಡು ನಡೀತಕ್ಕಂಥ ಸರ್ಕಾರ. ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಸಾಹೇಬ್ರ ಬಗ್ಗೆ ಒಂದು ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅವರು ಧರ್ಮವನ್ನು ಒಡಿತಾ ಇದ್ದಾರೆ, ಧರ್ಮವನ್ನು ಒಡೆದು ಮುಖ್ಯಮಂತ್ರಿಗಳು ಆಗ್ ಆಗಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆಪಾದನೆಯನ್ನು ಅವರು ಮಾಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಸಾಹೇಬರಿಗೆ ಧರ್ಮ ಒಡೆದು ಮುಖ್ಯಮಂತ್ರಿ ಆಗ್ ಆಗ್ತಕ್ಕಂಥ ಪ್ರಮೇಯ ಉದ್ಭವ ಆಗಂಗಿಲ್ಲ. ನಾನು ನಿಮಗೆ ಕೇಳಕ್ ಬಯಸ್ತೀನಿ, ಯಡಿಯೂರಪ್ಪನವರು ನಿಮ್ಮ ಪಕ್ಷದ ಮುಖ್ಯಮಂತ್ರಿಗಳಾಗಿದ್ದರು, ಆಗಿದ್ರಲ್ಲ ಹಿಂದೆ ಎರಡು ಮೂರು ಸಲ. ಜಗದೀಶ್ ಶೆಟ್ಟರ್ ಅವರಾಗಿದ್ದರು, ಬೊಮ್ಮಾಯಿ ಅವರಾಗಿದ್ದರು. ಇವರೆಲ್ಲ ಧರ್ಮ ಒಡೆದೇ ಮುಖ್ಯಮಂತ್ರಿ ಆಗಿದ್ರ ಹೆಂಗ ಅಂತಕ್ಕಂಥ ಪ್ರಶ್ನೆಯನ್ನ ನಿಮಗೆ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಧರ್ಮ ಹೊಡಿತಕ್ಕಂಥ ಅನಿವಾರ್ಯತೆ ಅವ್ರಿಗಿಲ್ಲ. ಅವ್ರಿಗೆ ಕಾಂಗ್ರೆಸ್ ಹೈಕಮಾಂಡ್ ಯಾವಾಗ ಇಚ್ಛೆ ಪಡ್ತಾ ಇದೆ, ಯಾವಾಗ ಶಾಸಕರು ಪಕ್ಷ ಶಾಸಕರು ಇಚ್ಛೆ ಪಡ್ತಾ ಇದ್ದಾರೆ, ಸ್ವಾಭಾವಿಕವಾಗಿ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ಯಾವಾಗ ಧರ್ಮ ಒಡೆದೇ ಆಗ್ಬೇಕು ಅಂತಕ್ಕಂಥದ್ದು ಏನಿಲ್ಲ. ಅವ್ರು ಎಂದೂ ಆ ಕೆಲಸಕ್ಕೆ ಕೂಡ ಕೈ ಹಾಕಿಲ್ಲ ಅಂತಕ್ಕಂಥದ್ದನ್ನ ಹೇಳಿಕೆ ಬಯಸ್ತಾ ಇದ್ದೀನಿ. ಈ ಬಸವ ಧರ್ಮ ಅಂತಕ್ಕಂಥದ್ದು ಎಂ ಬಿ ಪಾಟೀಲ್ ಅಸ್ಮಿತೆ ಅಸ್ಮಿತತೆ ಅದು. ಬಸವಣ್ಣವರ ನಮ್ಮ ನಾಡಿನವರು, ನಮ್ಮ ಜಿಲ್ಲೆಯವರು, ಇಡೀ ಪ್ರಪಂಚಕ್ಕೆ ಒಂದು ತಾತ್ವಿಕ ಸಿದ್ಧಾಂತವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು, ಸಮಾನತೆಯನ್ನು ಸಾರಿರ್ತಕ್ಕಂಥವ್ರು, ಎಲ್ಲ ಜನ ಸಮಾನರಾಗಿ ಬದುಕಬೇಕು, ಮಹಿಳೆಯರು ಸಮಾನಾಗಿರ್ಬೇಕು, ಕಾಯಕದ ಮುಖಾಂತರ ನೀವು ನಡಿಬೇಕು ಅಂತಕ್ಕಂಥ ಉದಾತ್ತ ವಿಚಾರಗಳನ್ನು ನಮ್ಗೆ ಬಿಟ್ಟು ಹೋಗಿರ್ತಕ್ಕಂಥವ್ರು. ಅವರ ಧರ್ಮ ಸ್ಥಾಪನೆ ಮಾಡಿದ್ದಾರೆ ಸಮಾನತೆ ಆಧಾರದ ಮೇಲೆ. ಆ ಧರ್ಮ ಉಳಿಬೇಕಂತಕ್ಕಂಥ ವಿಚಾರ ಹೇಳಿದ್ದು ಅಂಬಿ ಎಂ ಬಿ ಪಾಟೀಲ್ ಅವರ ಅಪರಾಧ ಹೇಗೆ ಅಂತಕ್ಕಂಥದ್ದನ್ನ ನಿಮಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಿ ಜೆ ಪಿ ಅವರಿಗೆ. ಅದು ಅವರ ಅಸ್ಮಿತತೆ, ಅದನ್ನು ಕೇಳಬಾರ್ದು. ಇವತ್ತು ನಾವು ಲಿಂಗಾಯತರು ಅಲ್ಲದೆ ಇರ್ಬೋದು, ಇವತ್ತು ನಾನು ಮಾತನಾಡ್ತಕ್ಕಂಥವ್ರು ಲಿಂಗಾಯತರು ಅಲ್ಲದೆ ಇರ್ಬೋದು, ಇವ್ರು ಲಿಂಗಾಯತರು ಇರ್ಬೋದು. ಆದರೆ ನೀವು ಕನ್ನೇರಿ ಶ್ರೀಗಳ ಬಗ್ಗೆ ನೀವು ಏನ್ ಮಾತಾಡ್ತಾ ಇದ್ದೀರಿ, ನೀವೇನ್ ಬೆಂಬಲ ಕೊಡ್ತಾ ಇದ್ದೀರಿ, ಎಲ್ಲ ಗೊತ್ತಿರ್ತಕ್ಕಂಥದ್ದು. ಅದ್ರ ಹಿಂದೆ ಏನ್ ನಡೀತಾ ಇದೆ ಅಂತಕ್ಕಂಥದ್ದು ಕೂಡ ಗೊತ್ತಿರ್ತಕ್ಕಂಥದ್ದು. ನಾವು ಕನ್ನೇರಿ ಶ್ರೀಗಳ ಚಟುವಟಿಕೆಗೆ ಯಾವುದೇ ರೀತಿಯಾದಂಥ ವಿರೋಧಿಗಳಲ್ಲ. ಮೊದಲು ಸ್ಪಷ್ಟಪಡಿಸ್ತೇನೆ, ನಾನು ಯಾವುದೇ ಜಾತಿಯ ಧರ್ಮದ ವಿರೋಧಿ ಅಲ್ಲ. ಎಲ್ಲ ಧರ್ಮಗಳನ್ನ, ಎಲ್ಲ ಜಾತಿಗಳನ್ನ, ಎಲ್ಲ ಸ್ವಾಮೀಜಿಗಳನ್ನ ಸಮಾನವಾಗಿ ಪ್ರೀತಿಸ್ತಕ್ಕಂಥವನು. ಆದರೆ ಕನ್ನೇರಿ ಸ್ವಾಮಿಗಳು ಅವತ್ತು ಮಾತನಾಡಿರ್ತಕ್ಕಂಥದ್ದೇನಿದೆ, ಸೋಳೆ ಮಕ್ಕಳು ಅಂತಕ್ಕಂಥದ್ದು, ನಿಮ್ಮನ್ನು ಬೂಟ್ಲೆ ಹೊಡಿತೇನೆ ಅಂತಕ್ಕಂಥದ್ದು, ಅದಕ್ಕೆ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಯಾವುದೇ ಸ್ತ್ರೀಗಳಿಂದ ಬಾಯಿಂದ ಬರ್ ಬರ್ ಬರ್ತಕ್ಕಂಥ ಶಬ್ದ ಅಲ್ಲ ಅದು. ಇಲ್ಲಿಯವರೆಗೆ ಯಾವ ಸ್ವಾಮೀಜಿಯವರು ಕೂಡ ಅಂತ ಶಬ್ದಗಳನ್ನ ಮಾತಾಡಿಲ್ಲ. ಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ಜಿಲ್ಲೆಯವರು ಎಂತ ಉದಾತ್ತವಾಗಿರ್ತಕ್ಕಂಥ ವಿಚಾರಗಳನ್ನ ಬಿಟ್ಟು ಹೋಗಿದ್ದಾರೆ, ಹೇಳ್ತಾ ಇದ್ರು, ಎಂತ ಭಾವನೆಗಳನ್ನ ವ್ಯಕ್ತ ಮಾಡ್ತಾ ಇದ್ರು. ಇವತ್ತು ಕನ್ಯಾ ಶ್ರೀಗಳು ಹೌದು ಸ್ವಾಭಾವಿಕವಾಗಿ ಆಗ್ತಕ್ಕಂಥ ಮಾತು ಅಂತ ಹೇಳಿ, ಜನರೂಢಿ ಆಗಿರ್ತಕ್ಕಂಥ ಮಾತು ಅಂತ ಹೇಳಿ ನೀವು ಏನು ಬಿಜೆಪಿ ಅವರು ಸಮರ್ಥನೆ ಮಾಡ್ಕೋತಾ ಇದ್ದೀರಲ್ಲ, ಜಿಗಜಿನವ್ರು ಹಿಡಿದು ಇವತ್ತು ನೀವೆಲ್ಲ ಬಿಜಾಪುರದ ಬಿಜೆಪಿ ಪಕ್ಷದ ವಕ್ತಾರರು ಮುಖಂಡರು ಎಲ್ಲರೂ ಕೂಡ ಏನು ಡಿಫೆಂಡ್ ಮಾಡ್ತಾ ಇದ್ದೀರಲ್ಲ, ನಾ ನಿಮಗೆ ಒಂದು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಮಾತನ್ನ ಕನ್ನೇರಿ ಶ್ರೀಗಳು ಭಾಗವತ್ ಅವ್ರಿಗೆ ಹೇಳಿದ್ರೆ, ಮೋದಿ ಅವ್ರ ಬಗ್ಗೆ ಮಾತಾಡಿದ್ರೆ, ಅಥವಾ ಯಡಿಯೂರಪ್ಪನ ಬಗ್ಗೆ ಮಾತಾಡಿದ್ರೆ, ನಿಮ್ಮ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರೆ ನೀವೆಲ್ಲ ಸುಮ್ಮನೆ ಇರ್ತಿದ್ದ ಇರ್ತಿದ್ರಿ. ಇವತ್ತಿಗೆ ರಾಜಸ್ಥಾನದಲ್ಲಿ ಬೆಂಕಿ ಹತ್ತಿ ಉರಿತಾ ಇತ್ತು. ಆದರೆ ಉಳುಕಿದ ಎಲ್ಲ ಜನ ಸಹನಶೀಲರು, ಯಾರು ಕೂಡ ಆ ವಿಷಯವನ್ನು ದೊಡ್ಡ ಮಾಡಲಿಕ್ಕೆ ಹೋಗಿಲ್ಲ. ಅದನ್ನು ಸಮರ್ಥನೆ ಮಾಡ್ತಕ್ಕಂಥವ್ರು ನಿಮ್ಮ ಮನಸ್ಥಿತಿ ಇವತ್ತು ಅರ್ಥ ಆಗ್ತಾ ಇದೆ. ಇಂಥದಕ್ಕೇ ನೀವು ಸಪೋರ್ಟ್ ಮಾಡ್ತಿದ್ದಾರೆ ಹೇಗೆ ಅನ್ನೋದನ್ನು ನಾವು ಅವ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ದಂಗೆ ಆಗ್ತೈತಿ, ಇದನ್ನ ಕನ್ನೇರಿ ಶ್ರೀಗಳ ಬಗ್ಗೆ ನೀವು ತೆಗೆದುಕೊಂಡಂಥ ನಿಲುವು, ಸರ್ಕಾರ ಏನು ಅವ್ರಿಗೆ ಬ್ಯಾನ್ ಮಾಡಿದೆ, ಬಿಜಾಪುರ ಬಾಗಲಕೋಟೆ ಬ್ಯಾನ್ ಮಾಡಿದ್ದು ನನ್ನ ಸಮರ್ಥನೆ ಮಾಡ್ತಾ ಇಲ್ಲ. ನೀವು ದಂಗೆ ಹೇಳ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ದಂಗೆ ಹೇಳ್ತಾ ಇದೆ?
ದಂಗೆ ಏಳಲಿಕ್ಕೆ ಬಲವಾದ ಕಾರಣ ಏನು? ದಂಗೆ ಏಳಬೇಕಾದ್ರೆ ಒಂದು ಬಲವಾದ ಕಾರಣ ಇರ್ತಾ ಇದೆ. ಇತಿಹಾಸವನ್ನ ನೋಡ್ರಿ, ಇತಿಹಾಸ ಪುಟಗಳನ್ನ ತಿರುವಿ ನೋಡ್ರಿ. ಒಂದು ಕ್ರಾಂತಿ ಆಗ್ಬೇಕಾದ್ರೆ ಯಾವ ವಿಷಯಕ್ಕಾಗಿ ಆಗ್ತಾ ಇದೆ, ಯಾವ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗ್ತಾ ಇದೆ. ಇವತ್ತು ಬಡವರಿಗೆ ನೀವು ಕೇಂದ್ರದಲ್ಲಿ ಉದ್ಯೋಗ ಕೊಟ್ಟಿಲ್ಲ. ಇವತ್ತು ದಲಿತರ ಮೇಲೆ ನಿರಂತರವಾಗಿ ಇವತ್ತು ದೌರ್ಜನ್ಯ ನಡೀತಾ ಇದೆ. ಇವತ್ತು ಆ ಕಾರಣಕ್ಕಾಗಿ ವಿದ್ಯಾವಂತ ಯುವಕರು ದೇಶದಲ್ಲಿ ದಂಗೆ ಏಳಬಹುದು. ಇವತ್ತು ಹಿಂದುಳಿದವರು ದಲಿತರು ದಂಗೆ ಏಳಬಹುದು, ಅವ್ರ ಮೇಲೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ. ಈಗ ಯಾಕೆ ಇದು ಆಗ್ತಾ ಇದೆ? ಈ ದಂಗೆ ಹೇಳ್ತಕ್ಕಂಥ ಯಾವ ವಿಚಾರ ಇದೆ? ಇದನ್ನು ನೀವು ಪ್ರೋತ್ಸಾಹ ಮಾಡ್ತಾ ಇದ್ದೀರಿ, ದಂಗೆ ಹೇಳಲಿಕ್ಕೆ ಪ್ರಚೋದನೆ ಮಾಡ್ತಾ ಇದ್ದೀರಿ ಈ ಜಿಲ್ಲೆಯಲ್ಲಿ. ದಯವಿಟ್ಟು ಇದು ನಿಮಗೆ ಬಿ ಜೆ ಪಿ ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ನೀವು ಸಹಬಾಳ್ವೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ಶಾಂತಿ ಈ ಒಂದು ಸಿದ್ಧಾಂತದಲ್ಲಿ ನಂಬಿಕೆಯನ್ನು ಇಡಬೇಕು. ನೀವು ಯಾವತ್ತಿಗೂ ಕೂಡ ದೊಣ್ಣೆ ತೆಗೆದುಕೊಂಡು ನೀವು ಇದು ಮಾಡೋದಲ್ಲ, ಶಾಂತಿಯನ್ನು ಕೂಡ ಒಂದು ಹೇಳಬೇಕಾಗ್ತಾ ಇದೆ ನೀವು ಇವತ್ತು. ಅದಕ್ಕಾಗಿ ಅದನ್ನು ನಾನು ನೀವು ಹೇಳಿರ್ತಕ್ಕಂಥ ಏನು ದಂಗೆ ಹೇಳ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೀರಿ, ಅದಕ್ಕೆ ನಾನು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ನೀವು ಆ ರೀತಿ ಮಾತನಾಡಬಾರ್ದು ಅಂತ ಆಗಿತ್ತು. ಹಣ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಹಿಂದೆ ಕೂಡ ಇದ್ರ ಬಗ್ಗೆ ಒಂದು ಪ್ರೆಸ್ ಮೀಟ್ ಬಂದಾಗ ಹೇಳಿದ್ದೆ. S C P T S P ಹಣ ಬಿ ಜೆ ಪಿಯಲ್ಲಿ ಎಷ್ಟು ದುರುಪಯೋಗ ಆಗಿದೆ, ಕಾಂಗ್ರೆಸ್ನಲ್ಲಿ ಎಷ್ಟಾಗಿದೆ ಅನ್ನತಕ್ಕಂಥ ಬಹಿರಂಗ ಚರ್ಚೆಗೆ ಬಂದರೆ ನಾನು ನಿಮಗೆ ಉತ್ತರ ಕೊಡಲಿಕ್ಕೆ ತಯಾರಾಗಿದ್ದೇನೆ ಅಂತಕ್ಕಂಥ ಮಾತನ್ನು ನಿಮ್ಮ ಮಾಧ್ಯಮಗೋಷ್ಠಿ ಮುಖಾಂತರ ಹೇಳಿ ನಾನು ಹೆಚ್ಚಿಗೆ ಮಾತನಾಡಿದೆ. ಇವತ್ತು ಈ ಕಾರಣಕ್ಕಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ನನ್ನ ವಿಚಾರಗಳನ್ನು ಹೇಳಿದ್ದೇನೆ. ಇಲ್ಲಿಗೆ ನನ್ನ ವಿಚಾರ ಮುಗಿಸ್ತೇನೆ. ತಾವು ಏನಾದರೂ ಕೇಳಬೇಕಾದ್ರೆ ಕೇಳ್ಬೋದು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ.
ಹಿಂದೂ ಧರ್ಮನೇ ಅಂತ ಹೇಳೋ ಎಂ ಬಿ ಪಾಟೀಲ್ರು ಸಹಿತ ನಾವು ಜಾತಿ ಕಾರಣದಲ್ಲಿ ಲಿಂಗಾಯತ ಧರ್ಮನೇ ಬಳಸ್ತೇವೆ, ಧರ್ಮದ ಕಾರಣದಲ್ಲಿ ಲಿಂಗಾಯತ ಅಂತಾನೆ ಬಳಸ್ತೀವಿ.
ಏನ್ ತಪ್ಪಿದೆ?
ಹಾಗಿದ್ರೆ ಹಿಂದೂ ಧರ್ಮ
ಈಗ ಬಸವಣ್ಣನ ಸ್ಥಾ ಬಸವಣ್ಣ ಸ್ಥಾಪನೆ ಮಾಡಿರ್ತಕ್ಕಂಥ ಧರ್ಮನ ಬರ್ಸಿನ ಅಂತ ಹೇಳಿದ್ರೆ ಅಪರಾಧನ ಅದು? ಸಮಾನತೆಯ ಸಮಾಜ ನಿರ್ಮಾಣ ಮಾಡ್ಬೇಕಂತಕ್ಕಂಥ ಏಕೈಕ ಉದ್ದೇಶ ಕಟ್ಟಿರ್ತಕ್ಕಂಥ ಒಂದು ಧರ್ಮ ಅದು. ಅದು ಅಪರಾಧ ಅದು?
ಒಂದ್ ಕಡೆ ಹಿಂದೂ ಧರ್ಮ ಅಂತ ಹೇಳ್ತಾರೆ,
ನೀವು ಹೇಳ್ಬೇಕಿದೆ ಅಪರಾಧನ ಹೆಂಗಂತೇಳಿ.
ಯಾವುದು ಈಗ ಗೊಂದಲ ಆಗ್ತಾ ಇರೋದು?
ಆ
ಒಂದ್ ಕಡೆ ಹಿಂದೂ ಧರ್ಮ ಧರ್ಮದವರು ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಲಿಂಗಾಯತ ಧರ್ಮ ಅಂತ ಬರುತ್ತೆ.
ಹಾ ಹಾ
ಧರ್ಮ ಯಾವುದು ಅಂತ?
ಯಾವ್ದು ಅವ್ರಿಗೆ ಕೇಳ್ರಿ, ಇದನ್ನ ಸಂಬಂಧಪಟ್ಟಂಗೆ ಅವ್ರಿಗೆ ಕೇಳ್ರಿ. ನನ್ನ ಮಾತ್ರ ನನ್ನ ಸರ್ಟಿಫಿಕೇಟ್ನಾಗ ಹಿಂದೂ ಧರ್ಮದ ಮೌಲ್ಯ ವಿಚಾರಗಳನ್ನು ನಾನು ಒಪ್ಪದೇ ಇದ್ರು ಕೂಡ ಹಿಂದೂ ಧರ್ಮ ಕೆಲವು ಸಂಪ್ರದಾಯಗಳನ್ನು ನಾನು ಒಪ್ಪದೇ ಇದ್ರು ಕೂಡ ನಮ್ಮ ಹಿರಿಯರು, ನಮ್ಮ ಏನು ಆನ್ಸಿಸ್ಟರ್ಸ್ ಏನಂದ್ರೆ ನಮ್ಮ ಜಾತಿ ಕಾಲಮ್ನಲ್ಲಿ, ಆ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರ್ಸಿದ್ದಾರೆ, ಜಾತಿ ಕಾಲಮ್ನಲ್ಲಿ ಏನದೀನಿ ಎಸ್ ಸಿ ಅಂತ ನಮ್ಗೆ ಬರ್ಸಿದ್ದಾರೆ.
ಈಗ ಅದೇ ಜೈನ್ ಸಮಾಜದವ್ರು ಹೇಳತ್ತಲ್ಲ, ನಾವು ಕಾಲಂ ಒಳಗ ನೀವು ಹಿಂದೂ ಬರೀಬೇಡ್ರಿ, ಬುದ್ಧ ಅಂತ ಬರೀರಿ.
ಅಲ್ಲ, ಹಿಂದೆ ಮುಂದೆ ಬರ್ಸವ್ರ, ಈ ಹಿಂದೆ ಬರ್ಸಿದ್ದಕ್ಕೆ ಏನು ಮಾಡ್ಲಕ್ ಆಗಂಗಿಲ್ಲ. ಮುಂದೆ ಬೌದ್ಧ ಧರ್ಮದ ನಮ್ಮ ಮಕ್ಕಳಿಗೆ ಅದು ಬರ್ಸತ್ ಹೇಳಿನ.
ಬುದ್ಧರಿಗೆ ಎಲ್ಲ ಬುದ್ಧ ಅಂತ ಬರೀತಾರೆ.
ಹಾ ಹಾ ಅದು ಅದು ಸ್ವ ನಮ್ಮ ಸ್ವತಂತ್ರ, ಅದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಅಧಿಕಾರ. ನಾವು ಇಚ್ಛೆ ಪಟ್ಟಂಥ ಧರ್ಮವನ್ನು ನಾವು ಬರ್ಸ್ಬೋದು.
ಎಂ ಬಿ ಪಾಟೀಲ್ರು ಕನ್ನೇರಿ ಶ್ರೀಗಳ ಜೊತೆ ಮಾತಾಡಿದಾರ? ಕನ್ನೇರಿ ಶ್ರೀಗಳ ಜೋಡಿ ಹೋಗಿ ಕುಂತು ಈ ವಿಚಾರದಲ್ಲಿ ಏನು, ಯಾಕಂದ್ರೆ ಒಬ್ಬ ಸ್ವಾಮೀಜಿ ಆಗಿರ್ತಕ್ಕಂಥವ್ರು ಒಮ್ಮೆ ಇಮಿಡಿಯೇಟ್ ಆಗಿ ಅವ್ರಿಗೆ ನಿರ್ಬಂಧ ಹೇರೋದಕ್ಕೆ ಮೊದಲು ಅವ್ರ ಜೊತೆ ಮಾತಾಡಿ ಈ ರೀತಿ ಯಾಕೆ ಮಾತಾಡಿದ್ರಿ, ಇದು ಇಲ್ಲೇ ತಿಳಿಗೊಳಿಸಿ ಅಂತಕ್ಕಂಥ ವಿಚಾರವನ್ನ ಉಸ್ತುವಾರಿ ಸಚಿವರಾಗಿ ಒಬ್ಬ ರಾಜ್ಯದ ಆರ್ಥಿಕ ವ್ಯಕ್ತಿಯಾಗಿ ಅವ್ರನ್ನ ತಿಳಿಸಿ ಹೇಳಿ ಮಾತಾಡ್ಬೋದಾಗಿತ್ತು.
ಈಗ ನಾನು ಒಂದು ಇಚ್ಛೆ,
ಒಮ್ಮೆ ನಿರ್ಬಂಧ ಹೇರೋದು ಎಷ್ಟು ಮಟ್ಟಿಗೆ ಸರಿ?
ಇದು ಎಂ ಬಿ ಪಾಟೀಲ್ ನಿರ್ಬಂಧ ಹೇರಿರ.
ಅಲ್ಲಲ್ಲ, ಅದು ನಿರ್ಬಂಧ ಹೇರಿದ ಒಮ್ಮೆ ಮಾತಾಡಿದಾರ.
ಎಂ ದಯವಿಟ್ಟು ಅರ್ಥ ಮಾಡ್ಕೊರಿ, ಎಂ ಬಿ ಪಾಟೀಲ್ ಮೇಲೆ ಒಂದು ಗೂಬೆ ಕೂಡಿಸ್ತಾ ಇದ್ದಾರೆ ಬಿಜೆಪಿ ಅವರು. ಎಂ ಬಿ ಪಾಟೀಲ್ರವ್ರು ಇದನ್ನ ಮಾಡಿಲ್ಲ. ಇದನ್ನ ಇಲ್ಲಿ ಈ ಸ್ಟೇಟ್ಮೆಂಟ್ ಆದ್ಮೇಲೆ ಇದು ಬಂದ್ರೆ ಏನಾರೇ ಒಂದು ಅನಾಹುತ ಆಗ್ಬೋದು ಅಂತ ಹೇಳಿ ಜಿಲ್ಲಾಡಳಿತನೇ ಮಾಡಿರ್ತಕ್ಕಂಥದ್ದು. ಬಾಗಲಕೋಟೆ ಜಿಲ್ಲಾಡಳಿತ ಮಾಡಿದೆ. ಇವ್ರು ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ ಕೂಡ ಅದು ಸರಿ ಇದೆ ಅಂತ ಹೇಳಿದ್ದಾರೆ. ಎಂ ಬಿ ಪಾಟೀಲ್ ಯಾಕೆ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಸುಮ್ಮನೆ? ಇವತ್ತು ನೋಡಿ, ಕಾಂಗ್ರೆಸ್ನಲ್ಲಿ ಸ್ವಲ್ಪ ಮಂದಿ ಇದಾರೆ ಅವ್ರಿಗೆ ಆಗ್ಲಾರ್ದವ್ರು, ಇದ್ದಿದ್ದು ಹೇಳ್ತೀನಿ. ಆಮೇಲೆ ಬಿ ಜೆ ಪಿ ಅವರಂತೂ ಸೈನೇ ಸೈ, ಅವರೆಲ್ಲರೂ ಕೂಡಿ ಎಂ ಬಿ ಪಾಟೀಲ್ ಮೇಲೆ ಇದನ್ನೊಂದು ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಈಗ ನಿರ್ಬಂಧ ಹೇರಿದ್ರ ಬಗ್ಗೆ ಸಚಿವರು ಸಚಿವರು ನಿಲುವು ಏನು?
ಅವ್ರು ಯಾಕೆ ಹೇಳ್ತಾರೆ? ಆ
ಜಿಲ್ಲಾಡಳಿತ ನಿರ್ಬಂಧ ಹೇರಿರೋದು ವಿಚಾರದ ಬಗ್ಗೆ ಸಚಿವರ ನಿಲುವು ಏನು?
ಈಗ ಸಚಿವರು ನೀವು ಇವತ್ತು ಬಂದಿದ್ದಾರೆ, ತಾವು ಕೇಳ್ಬೋದು, ಅವ್ರು ಹೇಳ್ತಾರೆ ಅದನ್ನೆಲ್ಲ.
ಈಗ ಇನ್ಚಾರ್ಜ್ ಮಿನಿಸ್ಟರ್ ಅವರೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು.
ಹ್ಮ್
ಜಿಲ್ಲಾಡಳಿತ ಹೇರಿದ್ರೆ ಇವರು ಇವರಿಗೆ ಅಧಿಕಾರ ಇತ್ತು ತೆರವುಗೊಳಿಸಲಿಕ್ಕೆ, ತೆರವುಗೊಳಿಸಿ ಅಂತ ಹೇಳೋಕ್ಕೂ ಅಧಿಕಾರ ಇತ್ತು.
ಅವ್ರಿಗೆ ಜಿಲ್ಲಾ ಪ್ರತಿಯೊಂದು ಜಿಲ್ಲಾ ಆಡಳಿತದಲ್ಲಿ ಹಸ್ತಕ್ಷೇಪ ಏನು ಮಾಡ್ಬೇಕಂತ ಏನ ಮಂತ್ರಿಗಳಿಗೆ ಏನು ಇರ್ಬೇಕಂತ ಏನಿಲ್ಲ.
ಅಲ್ಲ ಅಲ್ಲ ಅಲ್ಲ, ಈಗ ಅವ್ರಿಗೆ ಅವಕಾಶ ಇತ್ತು, ನೀವು ಅದನ್ನ ತೆರವು ಅಥವಾ ಅದ್ರ ಬಗ್ಗೆ ಅವ್ರು ಅದ್ರ ಬಗ್ಗೆ ಅವ್ರು ಮಾತಾಡಿಲ್ಲ, ತೆರವುಗೊಳಿಸೋದ್ರ ಬಗ್ಗೆ ಮಾತಾಡಿಲ್ಲ.
ಅಲ್ಲ, ಅವ್ ಇನ್ ಇವತ್ತು ಬಂದಿದಾರ, ನೀವು ಅವ್ರನ್ನ ಕೇಳ್ಬೋದು, ಅವ್ರು ಇದಕ್ಕೆಲ್ಲ ಸಂಬಂಧಿಸುವಂತ ಉತ್ತರ ಕೊಡ್ತಾರೆ.
ಈಗ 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 ನಿಮ್
ನಾನು ಒಬ್ಬ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಮುಖನಾಗಿ, ಒಬ್ಬ ಅಥವಾ ಕಾರ್ಯಕರ್ತನಾಗಿ ಬಿ ಜೆ ಪಿ ಅವರು ಮಾಡ್ತಕ್ಕಂಥ ಎಲ್ಲ ಆಪಾದನೆಗಳಿಗೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಉತ್ತರ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದೀನಿ.
ಸರ್, ಈಗ ನಿಮ್ಮದೇ ಪಕ್ಷದ ಸಚಿವರು ಶಿವಾನಂದ ಪಾಟೀಲ್ ಅವರು ಕನ್ನೇರಿ ಶ್ರೀಗಳಿಗೆ ನಿರ್ಬಂಧ ವಿಧಿಸಿದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಅದು ಸರಿ ಸರಿಯಾದ ನಿರ್ಧಾರ ಅಲ್ಲ.
ಇಲ್ಲ, ಅವರು ಜಿಲ್ಲಾಧಿಕಾರಿ ಜೊತೆ ಮಾತಾಡ್ಬೋದಾಗಿತ್ತಲ್ಲ, ನಾವು ಅದ್ರ ಬಗ್ಗೆ ನಾ ಹೇಳಂಗಿಲ್ಲ.
ಅಲ್ಲ, ನಿ- ನಿಮ್ಮದೇ ಪಕ್ಷದಲ್ಲಿ ದ್ವಂದ್ವ ನಿಲುವುಗಳಿದ್ದಾವೆ.
ಈಗ ನೋಡಿ, ದೊಡ್ಡ ಲೆವೆಲ್ ಅದು, ನಾನು ಅದನ್ನು ಮಾತಾಡಕ್ಕೆ ಭಾಳ ಸಣ್ಣವನಾಗ್ತೀನಿ. ನನಗೇನು ತಿಳಿದಿದೆ, ನನ್ನ ಅರಿವಿಗೆ ಏನು ಬಂದಿದೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ.
ಇಲ್ಲ, ನಿಮ್ಮ ನಿಲುವುಗಳನ್ನು ಒಪ್ಕೊತೀವಿ, ಆದ್ರೆ ನಿಮ್ಮ ಪಕ್ಷದಲ್ಲಿ ಗೊಂದಲ ದ್ವಂದ್ವ ಇದೆಲ್ಲ ಐತೆ.
ಅದೆಲ್ಲ ಪಾಠ್ಯಾಗದವು.
ಆಮೇಲೆ ಪಿ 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 ಕಾಲೇಜ್ ಏನು ನಿರ್ಧಾರ ತೆಗೆದುಕೊಳ್ಳಕ್ಕೆ ಯಾಕೆ ಸರ್ಕಾರ ಆಗ್ತಾ ಇಲ್ಲ?
ಯಾ ನೋಡ್ರಿ, ಈ ಗುತ್ತಿಗೆದಾರರು ಇವತ್ತಿನ ಪರಿಸ್ಥಿತಿಗೆ ಯಾರು ಕಾರಣರು? ಕೊನೆ ಹಂತದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಟೆಂಡರ್ ಅನ್ನ ಕರೆದವ್ರು ಯಾರು? ಬಿಜೆಪಿಯ ಕೊನೆ ಹಂತ ಅಧಿಕಾರ ಇತ್ತಲ್ಲ, ಅವಾಗ ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿವರೆಗೆ ನೀವು, ನನಗೆ ಅಧಿಕೃತ ನನ್ನ ಅಂಕಿ ಸಂಖ್ಯೆ ಮಾಹಿತಿ ಇಲ್ಲ, ಲಕ್ಷಾಂತರ ರೂಪಾಯಿ ಒಂದೂವರೆ ಲಕ್ಷ ಕೋಟಿ ಟೆಂಡರ್ ಅನ್ನು ಕರೆದವ್ರು ಯಾರು? ಆ ಟೆಂಡರ್ ಕರೆದ ಮೇಲೆ ಆ ಕಾಮಗಾರಿ ದುಡ್ಡು ಕೊಡ್ಬೇಕಂತ ಹೊಣೆಗಾರಿಕೆ ಈಗಿದ್ದಂಥ ಸರ್ಕಾರದ್ದು ಅದನ್ನು ಮಾಡ್ತಾ ಇದೆ. ಅದು ಆದ್ಮೇಲೆ ಹೊಸ ಕೆಲಸಗಳನ್ನು ಕೂಡ ಇವತ್ತು ಸರ್ಕಾರ ಕರಿತಾ ಇದೆ. ಇಂಥ ಒಂದು ಆರ್ಥಿಕ ಸಂಕಷ್ಟಗಳ ಮಧ್ಯೆ ಇವತ್ತು ಏನು ನಾವು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ, ಅದ್ರ ಮಧ್ಯೆ ಕೂಡ ಈ ಅಭಿವೃದ್ಧಿ ಕಾರ್ಯ ಸರ್ಕಾರ ಮಾಡ್ತಾ ಇದೆ. ಇವತ್ತು ಬಬಲೇಶ್ವರ ಕ್ಷೇತ್ರದಲ್ಲಿ ಏನು ಪಾಪ ಅಂಗಡಿ ಒಂದು ಮಾತನ್ನ ಹೇಳಿದಾರೆ, ಈ ಬಬಲೇಶ್ವರ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲತ್ತೆ. ಬಬಲೇಶ್ವರ ಕ್ಷೇತ್ರಕ್ಕೆ ಹೋಗಿ ನೋಡ್ಲಿ ಅವರೆಲ್ಲ. ಇವತ್ತು ಏನು ಅಲ್ಲಿ ಏನು ಇಂಪೋರ್ಟ್ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಆಗ್ತಾ ಇದೆ, ದ್ರಾಕ್ಷಿ ಬೆಳೆ ಆಗಿರ್ಬೋದು, ನಿಂಬೆ ಆಗಿರ್ಬೋದು, ದಾಳಂಬ್ರಿ ಆಗಿರ್ಬೋದು, ಅನೇಕ ತೋಟಗಾರಿಕೆ ಏನು ವಸ್ತುಗಳು ಇವತ್ತು ಬೇರೆ ಸ್ಥಳಕ್ಕೆ ರಫ್ತಾಗ್ತಾ ಇದೆ. ಅದನ್ನು ನೀವು ನೋಡಬೇಕು, ಎಷ್ಟು ಲಕ್ಷಾಂತರ ರೂಪಾಯಿ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಶಾಲಾ ಕಾಲೇಜುಗಳಾಗಿವೆ, ಏನು ಅಭಿವೃದ್ಧಿ ಆಗಿದೆ, ಅದನ್ನು ನೀವು ಗಮನಿಸಿ ಮಾತನಾಡಬೇಕು. ಸುಮ್ಮನೆ ನಾವು ಬಾಯಿ ಚಪಲಕ್ಕೆ ಏನೇ ಮಾತಾಡಿದ್ರೆ ಅದಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಸಾಹೇಬರೊಬ್ಬರೇ ಅಲ್ಲ, ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು, ಮಂತ್ರಿಗಳು ತಮ್ಮ ಕ್ಷೇತ್ರದಲ್ಲಿ ನಿರೀಕ್ಷಿತ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾನು ಇಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಸುಮ್ಮನೆ ಅದು ಈಗ ಸರ್ಕಾರಿ ಕಾಲೇಜ್ ಆಗ್ಬೇಕಂತ ವಿರೋಧ ಮಾಡಿದವ್ರು ಯಾರು? ಆಗ ಬೇಡ ಅಂತ ಹೇಳಿದವ್ರು. ಸರ್ಕಾರಿ ಕಾಲೇಜ್, ಮೆಡಿಕಲ್ ಕಾಲೇಜ್ ಆಗಬಾರ್ದು ಇಲ್ಲಿ ಅಂತ ಹೇಳಿ ಅದಕ್ಕೆ ವಿರೋಧ ಯಾರು ಮಾಡಿದಾರೋ ಅಷ್ಟು ಹೇಳ್ಬಿಡ್ರಿ. ನಾನು
ಈಗ ನಿಮ್ ಪರನ ವಿರೋಧ ನಿಮ್ಮ?
ನಾ ಪರಾನೇ, ಎಂ ಬಿ ಪಾಟೀಲ ಪರ ಅದ ಅಂತ ಹೇಳ್ಯಾರಲ್ಲ ಅವರೇ, ಅದು ಪರ ಅಂತ ಹೇಳಿ ಬೆಂಬಲ ಸೂಚಿಸಿ ಬಂದಾರಲ್ಲ.
ಸರ್ಕಾರ ಮುಗಿದಿದೆ, ಎಲ್ಲವೂ ಮುಗಿದಿದೆ, ಕಷ್ಟ ಏನಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್.
ನೋಡ್ರಿ, ಇಲ್ಲಿ ಬಂದಾಗ ನೀವೇ ಮಾಧ್ಯಮ ಮಿತ್ರರೇ ಮುಖ್ಯಮಂತ್ರಿಗಳ ಪ್ರಶ್ನೆ ಕೇಳಿದ್ದೀರಿ, ಉಪಮುಖ್ಯಮಂತ್ರಿಗಳು ಅದೇನಿದೆ ಅದನ್ನು ನಿಮ್ಗೆಲ್ಲ ಕೂಡ ಹೇಳಿದಾರೆ ಅವರು. ಅದನ್ನು ಅವ್ರಿಗೆ ಕೇಳ್ಬೇಕು ನೀವು. ಹಾಂ, ನಾನು ನನಗೆ ಕೇಳಿದ್ರೆ ನಾ ಪರ ಅದೇ, ಸರ್ಕಾರಿ ಕಾಲೇಜ್ ಆಗ್ಬೇಕು.
ಇಲ್ಲ, ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ವೈಯಕ್ತಿಕವಾಗಿ ರಾಜು ಆಲ್ಗೂರ್ ಅವರು ಭೇಟಿಯಾಗಿ ಈ ಈ ಸಮಸ್ಯೆ ಇದೆ, ಅಂತ ಏನಾದರೂ ಚರ್ಚೆ ಮಾಡಿದಿರಿ? ಯಾಕಂದ್ರೆ ನಿಮ್ಮ ಪಕ್ಷದವರೇ ಒಬ್ಬ ಸಚಿವರು ಇರೋದ್ರಿಂದ ಇದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡಿದ್ರಿ?
ನಾವು ಅವರಿಗೆ ಸ್ವತಃ ಭೇಟಿಯಾಗಿ ನಾವು ಕೂಡ ಹೇಳಿದ್ದೀವಿ, ಎಂ ಬಿ ಪಾಟೀಲ್ ಹೇಳಿದ್ದಾರೆ, ಶಿವಾನಂದ ಪಾಟೀಲ್ ಹೇಳಿದ್ದಾರೆ, ಎಲ್ಲ ಎಮ್ ಎಲ್ ಎಗಳು ಕೂಡ ಹೇಳಿದ್ದಾರೆ. ಅದಕ್ಕೆ ಸಮ ಅವಕಾಶ ಬೇಕಾಗ್ತಾ ಇದೆ. ಒಂದು ನಿರ್ಧಾರಕ್ಕೆ ಸರ್ಕಾರ ಬರ್ತಾ ಇದೆ. Yes sir, thank you very much sir, ಧನ್ಯವಾದ.